ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ ಮುಂದೆ ಬಂದಿದ್ದೇನೆ. ನೋಡ್ತಾ ಇದ್ದೀರಿ, ತಮಿಳುನಾಡು ರಾಜ್ಯ ಪಠ್ಯ ಪುಸ್ತಕದ ಘಟಕ ಎರಡರ ತೀವ್ರಗಾಮಿ ರಾಷ್ಟ್ರೀಯವಾದಿಗಳ ಉದಯ ಮತ್ತು ಸ್ವದೇಶಿ ಚಳುವಳಿ ಅನ್ನೋ ವಿಚಾರದ ಆ ಪಾಠದ ಪೂರ್ತಿ ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಅದ್ಭುತವಾದಂತ ಪ್ರಶ್ನೆಗಳು, ನೀವು ಮೊದಲಿಂದ ಕೊನೆವರೆಗೂ ನೋಡಿದ್ರೆ ಮುಂಬರ್ತಕ್ಕಂಥ ಪರೀಕ್ಷೆಗಳಿಗೆ ತುಂಬಾ ಯಶಸ್ವಿಯಾಗಿರ್ತಕ್ಕಂತಹ ಅನೇಕ ಪ್ರಶ್ನೋತ್ತರಗಳನ್ನ ನೀವು ಇದರಲ್ಲಿ ಗಳಿಸಬಹುದು, ಒಂದು ಯಶಸ್ಸು ನಿಮ್ಗಿರುತ್ತೆ ಅಂತ ಕೂಡ ನಾನು ಇದನ್ನ ಹೇಳ್ಬೋದು. ಆದ್ರೆ ಕಾಣ್ತಾ ಇರುವಂತಹ ಬ್ಯೂಟಿಫುಲ್ ಚಾನಲ್ ಸ್ಫೂರ್ತಿ ಅಕಾಡೆಮಿ ಮರಿಬೇಡಿ. ಹಾಗೆ ನಮ್ಮ ಕ್ಯೂ ಆರ್ ಕೋಡ್ ಏನ್ ಕಾಣ್ತಾ ಇದೆ, ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನೆಲ್ ನ ಬಿಗ್ಗೆಸ್ಟ್ ಲೆವೆಲ್ಗೆ ಏರ್ಸೋದಕ್ಕೆ ನಿಮ್ಮ ಧನ ಸಹಾಯ ಇರ್ಲಿ ಅಂತ ಹೇಳ್ತಾ, ಗೂಗಲ್ ಪೇ ನಂಬರ್ ಇದೆ double nine double zero five double nine one eight ಸಿಕ್ಸ್ಗೆ ನೀವು ನಿಮ್ಮ ಸಹಾಯವನ್ನು ಮಾಡಬಹುದು ಅಂತ ಹೇಳ್ತೀನಿ. ಸೊ ಬನ್ನಿ, ಇವತ್ತಿನ ನಮ್ಮ ಈ ವಿಡಿಯೋದ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ. ಸೂರತ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಮುಂದಿನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ತೀವ್ರಗಾಮಿ ರಾಷ್ಟ್ರೀಯವಾದಿಗಳು ಯಾರ ಹೆಸರನ್ನ ಪ್ರಸ್ತಾಪಿಸಿದರು ಅಂತಿದೆ. ನಿಮ್ಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಆರರ ಸೆಷನ್ಸ್ ನಲ್ಲಿ ದಾದಾಬಾಯ್ ನವರೋಜಿ ಅವರು ಕಲ್ಕತ್ತಾ ಅಧಿವೇಶನದಲ್ಲಿ ಸ್ವದೇಶಿ ಅನ್ನುವ ಪದಗಳ ಮೇಲಿನ ಚರ್ಚೆಗಳು ಶುರುವಾದಾಗ ಮತ್ತು ಮಂದಗಾಮಿಗಳ ವಿಚಾರಗಳಲ್ಲಿ ಈಗ ಆಲ್ರೆಡಿ ಮುಸ್ಲಿಂ ಲೀಗ್ ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪನೆ ಆಗಿರೋದ್ರಿಂದಾಗಿ ಇಲ್ಲಿ ಒಂದು ವೈಮನಸ್ಸು ಕಾಂಗ್ರೆಸ್ ಅಲ್ಲಿ ಶುರುವಾಗಿತ್ತು. ಮತ್ತೆ ಯಾವಾಗ್ಲೂ ಕೂಡ ಕಾಂಗ್ರೆಸ್ ಆ ಪ್ರಸ್ತಾವನೆ ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮತ್ತೆ ಅದನ್ನ ಸಂವಿಧಾನದ ರೀತಿನಲ್ಲಿ ಕಾನೂನುಬದ್ಧವಾಗಿ ಪರಿಹರಿಸ್ಕೊಳ್ಬೇಕು ಅನ್ನುವಂಥ ತತ್ವದಲ್ಲಿ ಇದ್ದಿದ್ರಿಂದಾಗಿ ಅದನ್ನ ಒಪ್ಪದೇ ಇರತಕ್ಕಂಥ ಕಾಂಗ್ರೆಸ್ನ ಅನೇಕ ಯಂಗ್ ಲೀಡರ್ಸ್ಗಳು ಅದರ ವಿರುದ್ಧ ಇದ್ರು. ಹಾಗಾಗಿ ಈಗ ಮಂದಗಾಮಿಗಳ ಮತ್ತು ತೀವ್ರಗಾಮಿಗಳ ಅನ್ನುವಂತ ಎರಡು ಸಂಘಟನೆಗಳ ನಡುವೆ ಒಂದು ಪೈಪೋಟಿ ನಡೀತಾ ಇತ್ತು. ಹಾಗಾಗಿ ಒಂದು ಸೂರತ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಬೇಕು ಅಂತ ಸಂದರ್ಭ ಬಂದಾಗ ತೀವ್ರಗಾಮಿಗಳು ಯಾರ ಹೆಸರನ್ನ ಸಜೆಸ್ಟ್ ಮಾಡಿದ್ರು ಅಂದ್ರೆ ಲಾಲಾ ಲಜಪತ್ ರಾಯ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ. ಬಟ್ ಅದನ್ನ ಮಾಡೋದಕ್ಕೆ ರೆಡಿ ಇರ್ಲಿಲ್ಲ. ಕಾರಣ ಏನ್ ರೆಡಿ ಇರ್ಲಿಲ್ಲ ಅಂತಂದ್ರೆ, ಸಾವಿರದ ಒಂಬೈನೂರ ಆರರಲ್ಲಿ ಲಾರ್ಡ್ ಮಿಂಟೋ ಭಾರತಕ್ಕೆ ವೈಸ್ರಾಯ್ ಆಗಿ ನೇಮಕ ಮಾಡಲಾಗಿತ್ತು. ಹಾಗೆ ನೇಮಕ ಮಾಡಿದಾಗ ಇಲ್ಲಿ ಬ್ರಿಟಿಷರ ಕ್ರಮಗಳು ತುಂಬಾನೇ ಕ್ರಿಟಿಕಲ್ ಆದಂತ ಸಂದರ್ಭಗಳು. ಅಂದ್ರೆ ಭಾರತವನ್ನ ಮುನ್ನಡೆಗೆ ತರಲಿಕ್ಕೆ ಯಾವುದೇ ರೀತಿಯಾದ ಪ್ರಯತ್ನಗಳು ಅವರಿಂದ ನಡೀತಿರ್ಲಿಲ್ಲ. ಇದನ್ನ ವಿರೋಧಿಸಿದಾಗ ಕಾಂಗ್ರೆಸ್ ಅದನ್ನ ಬಹಳ ಸೈಲೆಂಟ್ ಆಗಿ ಅದನ್ನ ಪ್ರಶ್ನೆ ಮಾಡೋ ಲೆವೆಲ್ಗೆ ಬಂದಿತ್ತು. ಅದನ್ನ ಸಹಿಸದೇ ಇರುವಂತ ಅಂಶಗಳಾಗಿತ್ತು. ಹಾಗಾಗಿ ಸಾವಿರದ ಒಂಬೈನೂರ ಆರರ ಕಲ್ಕತ್ತಾ ಅಧಿವೇಶನದಲ್ಲಿ ದಾದಾಬಾಯಿ ನವರೋಜಿ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ಮೇಲೆ ಈ ಒಂದು ಮಂದಗಾಮಿಗಳು ತೀವ್ರಗಾಮಿಗಳ ನಡುವೆ ಒಂದು ವೈಮನಸ್ಸನ್ನ ಕ್ಲಿಯರ್ ಮಾಡಕ್, ಅಂದ್ರೆ ದಾದಾಬಾಯಿ ನವರೋಜಿ ಅಂದ್ರೆ the grand old man of India, Bharat ಸ್ವತಂತ್ರದ ಕಲ್ಪನೆ ತುಂಬಾ ಚೆನ್ನಾಗಿದೆ ಅನ್ನೋ ಕಾರಣಕ್ಕಾಗಿ ಅವ್ರ ವಿರುದ್ಧ ಯಾರೂ ಮಾತಾಡ್ತಾ ಇರ್ಲಿಲ್ಲ. ಹಂಗಾಗಿ ಅಲ್ಲಿ ಅದನ್ನ ಸುಮ್ಮನಾಗಿಸಿದ್ರು. ಆದ್ರೆ ನೆಕ್ಸ್ಟ್ ಸೆಷನ್ಸ್ ನಡಿಬೇಕಾಗಿದ್ದು ಮಹಾರಾಷ್ಟ್ರದ ಪುಣೆನಲ್ಲಿ. ಪುಣೆನಲ್ಲಿ ಈ ಒಂದು ಅಧಿವೇಶನ ನಡೆಸಿದ್ರೆ ಬಾಲ್ ಗಂಗಾಧರ್ ತಿಲಕ್ನ ಫಾಲೋವರ್ಸ್ಗಳು ತುಂಬಾನೇ ಇದ್ದಾರೆ, ಒಂದು ತೀವ್ರಗಾಮಿಗಳ ಸಂಖ್ಯೆ ಜಾಸ್ತಿ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಏಳರ ಸೆಷನ್ಸ್ ಅನ್ನ ಪೂನಾದಿಂದ ಏನ್ ಮಾಡಿದ್ರು ಅಂದ್ರೆ ಸೂರತ್ಗೆ ಇದನ್ನ ವರ್ಗಾಯಿಸಿದ್ರು. ಯಾವಾಗ ಇದನ್ನ ಸೂರತ್ಗೆ ವರ್ಗಾಯಿಸಿದ್ರು ಆಗ ಸೂರತ್ ಅಲ್ಲಿ ಆ ಪ್ರಸ್ತಾವನೆಗಳು ಮುಂದ್ಬಂತು. ಯಾರು ಈಗ ಸಾವಿರದ ಒಂಬೈನೂರ ಏಳರ ಸೂರತ್ ಸೆಷನ್ಸ್ಗೆ ಅಧ್ಯಕ್ಷರು ಯಾರಾಗ್ಬೇಕು ಅಂತ ಬಂದಾಗ ಎರಡು ಪಂಗಡಗಳಾಗೋಯ್ತು. ಒಂದ್ ಕಡೆ ಗೋಪಾಲ್ ಕೃಷ್ಣ ಗೋಖಲೆ ಅವರ ಮಂದಗಾಮಿಗಳ ತಂಡ ಒಂದ್ ಕಡೆ ಇದ್ರೆ, ಮತ್ತೊಂದು ಕಡೆ ಏನಾಗಿತ್ತು ಅಂತಂದ್ರೆ ತೀವ್ರಗಾಮಿಗಳ ತಂಡ ಕೂಡ ಇತ್ತು. ತೀವ್ರಗಾಮಿಗಳ ತಂಡದಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರಿದ್ರು. ಅಂದ್ರೆ ಲಾಲ್ ಬಾಲ್ ಪಾಲ್ ಅಂತ ಏನ್ ಕರಿತೀವಿ, ಲಾಲಾ ಲಜಪತ್ ರಾಯ್, ಬಾಲ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್. ಬಂಗಾಳದಲ್ಲಿ ಬಿಪಿನ್ ಚಂದ್ರಪಾಲ್, ಪಂಜಾಬ್ ಪ್ರಾಂತ್ಯದಲ್ಲಿ ಲಾ ಲಾಲಾ ಲಜಪತ್ ರಾಯ್ ಅವರು ಮತ್ತು ಮಹಾರಾಷ್ಟ್ರ ಪ್ರಾಂತ್ಯದಲ್ಲಿ ಬಾಲ್ ಗಂಗಾಧರ್ ತಿಲಕ್. ಇವರು ತುಂಬಾ ಅಗ್ರೆಸಿವ್ ಮೂಮೆಂಟ್ಸ್ ಗಳನ್ನ ಹೊಂದಿದ್ದಂಥವ್ರು. ಈಗ ಯಾರನ್ನ ಮಾಡ್ತೀರಿ ಅನ್ನುವಂಥ ವಿಚಾರ ಬಂದಾಗ ಮಂದಗಾಮಿಗಳು ಆ ರಾಸ್ ಬಿಹಾರಿ ಘೋಷ್ ಅವರ ಹೆಸರನ್ನ ಮಾಡ್ತಾರೆ. ಆಗ ಕಾಂಗ್ರೆಸ್ ಇಂದ ತುಂಬಾನೇ ವಿರೋಧ ಆಗತ್ತೆ. ಗೋಪಾಲ್ ಕೃಷ್ಣ ಗೋಖಲೆ ಅವರು ಯಾವಾಗ ರಾಸ್ ಬಿಹಾರಿ ಬೋಸ್ ಅವರ ಹೆಸರನ್ನ ಹೇಳಿದಾಗ ಸುಮ್ಮನೆ ಅದರ ವಿರುದ್ಧ ಚರ್ಚೆಗಳು ಶುರುವಾದಾಗ ಈ ಕಡೆ ತೀವ್ರಗಾಮಿಗಳು ಕೂಡ ಇಲ್ಲ, ಲಾಲಾ ಲಜಪತ್ ರಾಯ್ ಅವರೇ ಆಗ್ಬೇಕು ಅಂತ. ಸೊ ಇಂಥ ಒಂದು ವಿವಾದ ನೋಡುವಾಗ ಕಾಂಗ್ರೆಸ್ ಅಧಿವೇಶನ ಇದು ನಡೆಯಲ್ಲ ಅಂತ ಗೊತ್ತಾದಾಗ ಲಾಲಾ ಲಜಪತ್ ರಾಯ್ ಅವರೇ ಈ ಒಂದು ಅಧ್ಯಕ್ಷೀಯ ಸ್ಥಾನದಿಂದ ಅವರು ವಾಪಸ್ ಬರ್ತಾರೆ. ಇಲ್ಲ, ನನ್ಗೆ ಇದ್ರ ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳಿ. ಆಗ ರಾಸ್ ಬಿಹಾರಿ ಘೋಷ್ ಅವರೇ ಸಾವಿರದ ಒಂಬೈನೂರ ಏಳರ ಸೂರತ್ ಸೆಷನ್ಸ್ ನ ಅಧ್ಯಕ್ಷರಾಗ್ತಾರೆ. ಇದ್ರ ಮುಂದೆ ನಮ್ಗೆ ರಾಜೇಂದ್ರ ಪ್ರಸಾದ್ ಅವರ ಹೆಸರು ಕೂಡ ಪ್ರಸ್ತಾವನೆಯಲ್ಲಿ ಬಂದಿರುತ್ತೆ. ಆದರೆ ಇಲ್ಲಿ ಬಿಪಿನ್ ಚಂದ್ರಪಾಲ್ ಇದ್ದಾರೆ ಅನ್ನೋ ಕಾರಣಕ್ಕಾಗಿನೇ ರಾಸ್ ಬಿಹಾರಿ ಘೋಷ್ ಅವರ ಹೆಸರನ್ನ ಮಂದಗಾಮಿಗಳು ಅವತ್ತು ಆ ಹೆಸರನ್ನ ಮುನ್ನೆಲೆಗೆ ತರ್ತಾರೆ. ಹೀಗೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ನಡುವಿನ ವಾದ ವಿವಾದದಿಂದ ಸಾವಿರದ ಒಂಬೈನೂರ ಏಳರಲ್ಲಿ ಕಾಂಗ್ರೆಸ್ ಅಲ್ಲಿ ತೀವ್ರಗಾಮಿಗಳು ಮತ್ತೆ moderates ಅಂದ್ರೆ ಮಂದಗಾಮಿಗಳು ಅಂತ ಎರಡು ಪಂಗಡಗಳಾಯ್ತು. ಈ ಮಂದಗಾಮಿಗಳು ಮತ್ತೆ ತೀವ್ರಗಾಮಿಗಳು ಅನ್ನುವಂತ ಎರಡು ಪಂಗಡಗಳು ಮುಂದೆ ಸಾವಿರದ ಒಂಬೈನೂರ ಹದಿನಾರರ ಲಕ್ನೋ ಸೆಷನ್ಸ್ ಏನಿದೆ, ಅಂಬಿಕಾ ಚರ್ ಮಜುಮ್ದಾರ್ ಅಂತ ಏನ್ ಕರಿ ಎ ಸಿ ಮಜುಮ್ದಾರ್ ಅಂತ ಏನ್ ಕರಿತೀವಿ, ಅಂಬಿಕಾ ಚರಣ್ ಮಜುಮ್ದಾರ್ ಅವರು ಲಕ್ನೋ ಸೆಷನ್ಸ್ ನ ಅಧ್ಯಕ್ಷರಾಗಿದ್ದಾಗ ಈ ಮಂದಗಾಮಿಗಳು ಮತ್ತೆ ತೀವ್ರಗಾಮಿಗಳನ್ನ ಒಟ್ಟುಗೂಡಿಸುವಂತ ಪ್ರಯತ್ನಗಳು ನಡೀತು. ಆ ಪ್ರಯತ್ನ ನಡೆಸಿದರ ಹಿಂದಿನ ಬಹುದೊಡ್ಡ ಶಕ್ತಿ ಅಂದ್ರೆ ಅನಿ ಬೆಸೆಂಟ್ ಅವರಾಗಿದ್ರು. ಹಂಗಾಗಿ ಅನಿ ಬೆಸೆಂಟ್ ಅವ್ರನ್ನ ಮುಂದಿನ ಸಾವಿರದ ಒಂಬೈನೂರ ಹದಿನೇಳರ ಸೆಷನ್ಸ್ಗೆ ಅವ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಆದ್ರೆ ಹದಿನಾರರ ಸೆಷನ್ಸ್ ಅಲ್ಲಿ ಒಂದ್ ಕಡೆ ಮುಸ್ಲಿಂ ಲೀಗು, ಮತ್ತೊಂದ್ ಕಡೆ ಮಂದಗಾಮಿಗಳು, ಮತ್ತೊಂದ್ ಕಡೆ ತೀವ್ರಗಾಮಿಗಳು, ಮತ್ತೊಂದ್ ಕಡೆ ಕ್ರಾಂತಿಕಾರಿಗಳ ಒಕ್ಕೂಟ, ಮತ್ತೊಂದ್ ಕಡೆ ಮುಸ್ಲಿಂ ಲೀಗು, ಮತ್ತೊಂದ್ ಕಡೆ ಹೀಗೆ ಅನೇಕ ಪಂಗಡಗಳು ಕೂಡ ತಮ್ಮ ಎಲ್ಲ ವೈರುಧ್ಯಗಳನ್ನ ಮರೆತು ಬಿಟ್ಟು ಇದರಲ್ಲಿ ಒಂದಾಗಬೇಕು ಅನ್ನುವಂಥ ಮೂಮೆಂಟ್ ಬಂದಿದ್ದಕ್ಕಾಗಿ ಸಾವಿರದ ಒಂಬೈನೂರ ಹದಿನಾರರ ಲಕ್ನೋ ಸೆಷನ್ಸ್ ಅಥವಾ ಲಕ್ನೋ ಪ್ಯಾಕ್ಟ್ ಅಂತ ಏನ್ ಕರಿತೀವಿ, ಅದರಲ್ಲಿ ಒಂದು ಒಪ್ಪಂದದ ಮುಖಾಂತರ ಮತ್ತೆ ಹೋಮ್ ರೂಲ್ ಲೀಗ್ ನ ಒಂದು ಪ್ರಭಾವವನ್ನ ಸೂಚನೆ ಮಾಡಿದ್ರಿಂದಾಗಿ ಇಲ್ಲಿ ಎಲ್ಲರೂ ಕೂಡ ಒಂದಾಗಿದ್ರು. ಹಂಗಾಗಿ ಸಾವಿರದ ಒಂಬೈನೂರ ಏಳಕ್ಕೆ ರಾಸ್ ಬಿಹಾರಿ ಘೋಷ್ ಅವರು ಅಧ್ಯಕ್ಷರಾಗ್ತಾರೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಏರ್ಪಟ್ಟ ಬಂಗಾಳ ವಿಭಜನೆ ಬ್ರಿಟಿಷರ ಒಡೆದು ಆಳುವ ನೀತಿಗೆ ಉದಾಹರಣೆಯಾಗಿದೆ. ಸೊ ಎರಡನೇ ಕ್ವಶನ್ಸ್, ಎರಡನೇ ಹೇಳಿಕೆ ಇದೆ. ಸಾವಿರದ ಒಂಬೈನೂರ ಐದು ಜುಲೈ ಹದಿನೇಳರಂದು ಕಲ್ಕತ್ತಾ ಅಧಿವೇಶನದಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಬ್ರಿಟಿಷ್ ವಸ್ತುಗಳನ್ನ ಬಹಿಷ್ಕರಿಸಲು ಕರೆ ನೀಡಿದರು ಅಂತಿದೆ. ಸೊ ಮೂರನೇದಿದೆ, ಸಾವಿರದ ಒಂಬೈನೂರ ಐದು ಆಗಸ್ಟ್ ಏಳು ಕಲ್ಕತ್ತಾ ಟೌನ್ ಹಾಲ್ ಅಲ್ಲಿ ನಡೆದಂತ ಸಭೆಯಲ್ಲಿ ಸ್ವದೇಶಿ ಕುರಿತು ಸಾಂಪ್ರದಾಯಿಕ ಪ್ರಕಟಣೆ ಮಾಡಲಾಯಿತು ಅಂತ. ನೋಡಿ, ಮೂರು ಹೇಳಿಕೆಗಳು ನಿಮ್ಗೆ ನೈನ್ಟೀನ್ not ಫೈವ್ಗೆ ಸಂಬಂಧಪಟ್ಟಂತ ಇಂಥ ಟಿಪಿಕಲ್ ಕ್ವಶನ್ಸ್ ಕೊಟ್ರೆ ತುಂಬಾ ಕಷ್ಟ ಆಗ್ತಿತ್ತು. ಆದ್ರೆ ಕ್ವಶನ್ಸ್ ನ ಕ್ಲಾರಿಟಿ ಮಾಡಿದೀನಿ ನಾನು. ಈ ಮೂರು ಹೇಳಿಕೆಗಳು ಕೂಡ ಸಮನಾಗೇ ಇದೆ, ಸರಿಯಾಗೇ ಇದೆ. ಯಾಕಂದ್ರೆ ಸಾವಿರದ ಒಂಬೈನೂರ ಐದು ಗೋಪಾಲ್ ಕೃಷ್ಣ ಗೋಖಲೆ ಅವರು ಆ ಒಂದು ಬನಾರಸ್ ಅಥವಾ ವಾರಣಾಸಿ ಅಂತ ಏನ್ ಕರಿತೀವಿ, ಆ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥವ್ರು. ಆ ಸಂದರ್ಭದಲ್ಲೇನೆ ಮತ್ತೊಂದ್ ಕಡೆ ಲಾರ್ಡ್ ಕರ್ಜನ್ ಬಂಗಾಳ ವಿಭಜನೆ ಮಾಡಿದಂತ ನೀತಿ ಕೂಡ ಅಲ್ಲೇ ಆಗಿದ್ದು. ಹಾಗಾಗಿ ಆ ಒಂದು ಒಂದನೇ ಹೇಳಿಕೆ ಸರಿಯಾಗತ್ತೆ. ಎರಡನೇ ಹೇಳಿಕೆಯಲ್ಲಿ ಕೂಡ ಆ ಸ್ವದೇಶಿ, ಸ್ವರಾಜ್ಯ, ಸ್ವಾಭಿಮಾನ್ ಈ ತರದ ವಿಚಾರಗಳು ಆಲ್ರೆಡಿ ದಯಾನಂದ ಸರಸ್ವತಿಯವರ ಒಂದು ಪ್ರೇರಣೆಯಿಂದಾಗಿ, ಆರ್ಯ ಸಮಾಜದ ಪ್ರೇರಣೆಯಿಂದಾಗಿ ಇಡೀ ಭಾರತದಾದ್ಯಂತ ಆ ಒಂದು ಹೆಸರುಗಳು ತುಂಬಾನೇ ಮುನ್ನೆಲೆಗೆ ಬಂದಿತ್ತು. ಹಾಗಾಗಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಆ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ಭಾರತೀಯ ವಸ್ತುಗಳ ಬಳಕೆಗೆ ಸ್ವದೇಶಿ ಹೋರಾಟಕ್ಕೆ ಮುನ್ನುಡಿಯನ್ನು ಬರೀತಾರೆ. ಅದು ಅಧಿಕೃತವಾಗಿ ಆಗಸ್ಟ್ ಏಳರಂದು, ಜುಲೈ ಹದಿನೇಳರಂದು ಘೋಷಣೆ ಆಗಿದ್ದು, ಏಳರಂದು ಅಧಿಕೃತವಾಗಿ ಘೋಷಣೆ ಮಾಡಿ ಇನ್ಮೇಲೆ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಲಾಗುತ್ತೆ. ಸೊ ಮೂರು ಹೇಳಿಕೆಗಳು ಕೂಡ ನಮ್ಗೆ ಸರಿಯಾಗಿ ಕಾಣಿಸುತ್ತೆ. ಸೊ ಪ್ರಶ್ನೆ ಮೂರಕ್ಕೆ ಬರೋಣ, ಏನಿದೆ ಅಂತ ನೋಡಿ. ಕೆಳಗೆ ಕೊಟ್ಟಿರ್ತಕ್ಕಂಥ ವಿಷಯಗಳಲ್ಲಿ ಸರಿಯಾದ ಉತ್ತರಗಳನ್ನ ಹೊಂದಿಸಿ ಬರೆಯಿರಿ ಅಂತಿದೆ ನೋಡಿ. ಕಾಲಮ್ ಎ ಇದೆ, ಭಾರತೀಯ ಪತ್ರಿಕಾ ಕಾಯ್ದೆ ಸಾವಿರದ ಒಂಬೈನೂರ ಹತ್ತಿದೆ, ಡಾನ್ ಸೊಸೈಟಿ ಅಂತಿದೆ, ಸ್ವರಾಜ್ಯ, ಸ್ವದೇಶಿ ಪಕ್ಕದಲ್ಲಿ ಕೊಟ್ಟಿದ್ದಾರೆ, ಸ್ವ ಆಡಳಿತ, ಅವಲಂಬನೆಯ ವಿರುದ್ಧ ಕ್ರಾಂತಿ, ರಾಷ್ಟ್ರೀಯ ಮಟ್ಟದಲ್ಲಾದ ಚಟುವಟಿಕೆಗಳನ್ನ ನಾಶಪಡಿಸಿತು ಅಂತ, ಶಿಕ್ಷಣಕ್ಕಾಗಿ ರಾಷ್ಟ್ರೀಯ ಸಂಘ ಅಂದ್ರೆ ನ್ಯಾಷನಲ್ ಎಜುಕೇಶನ್ ಸೊಸೈಟಿಗಳ ಸ್ಥಾಪನೆ ಅಂತ. ಸೊ ಇದರ ಹೇಳಿಕೆ ಮತ್ತು ಹೋಲಿಕೆಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಭಾರತೀಯ ಪತ್ರಿಕಾ ಕಾಯ್ದೆ ಏನಿದೆ, ಇದು ರಾಷ್ಟ್ರೀಯ ಮಟ್ಟದಲ್ಲಾದ ಚಟುವಟಿಕೆಗಳನ್ನ ನಾಶಪಡಿಸೋದಕ್ಕೋಸ್ಕರನಾಗಿನೇ ಭಾರತದಲ್ಲಿ ಈ ಒಂದು ಪತ್ರಿಕಾ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ನಿಮಗೆ ಗೊತ್ತಿದೆ ಅದು Lord Minto, Lord Lytton, Lord Ripon ತನಕ ಇಲ್ಲಿ ಬದಲಾವಣೆಗಳಾಗಿರೋದು ಪತ್ರಿಕಾ ಕಾಯ್ದೆಗಳಲ್ಲಿ. ನೆಕ್ಸ್ಟ್ ಡಾನ್ ಸೊಸೈಟಿ ಅಂತಿದೆ. ಸೊ ಡಾನ್ ಸೊಸೈಟಿಗೆ ನಿಮ್ಗೆ ನಾಲ್ಕನೇ ಆಪ್ಷನ್. ಭಾರತದಲ್ಲಿ ನ್ಯಾಷನಲ್ ಎಜುಕೇಶನ್ ಸೊಸೈಟಿಯ ಮೂಲ ಕಾರಣಕರ್ತರು, ಸ್ಥಾಪಕರಲ್ಲಿ ಇವರು ಕೂಡ ಒಬ್ರು ಅಂತೇಳಿ. ಸೊ ಮೂರನೇದು ಸ್ವರಾಜ್ಯ ಅಂತಂದ್ರೆ ಸ್ವ ಆಡಳಿತ, ನಮ್ಮದೇ ಆಗಿರ್ತಕ್ಕಂಥ ಆಡಳಿತವನ್ನು ಹೊಂದುವುದು ಅಂತೇಳಿ. ಇನ್ನು ಸ್ವದೇಶಿ ಅಂದ್ರೆ ನಮ್ಮದೇ ಆದಂತ ವಸ್ತುಗಳ ಮೇಲೆ ನಾವು ನಮ್ಮ ಅವಲಂಬನೆಯನ್ನ ಮಾಡ್ಕೊಳ್ಬೇಕು ಅನ್ನೋದು. ಸೊ ಹಿಂಗಾಗಿ ಆಪ್ಷನ್ಸ್ ನಿಮ್ಗೆ ಈ ಇಲ್ಲಿ ಸರಿಯಾಗಿ ಉತ್ತರ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಈ ಡಾನ್ ಸೊಸೈಟಿ ಬಗ್ಗೆ ಮಾತಾಡೋಣ. ಸಾವಿರದ ಒಂಬೈನೂರ ಐದು ನವೆಂಬರ್ ಐದರಂದು ಡಾನ್ ಸಂಘದ ಉಪಸ್ಥಿತಿಯಲ್ಲೇ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಕೌನ್ಸಿಲ್ ಆಫ್ ಎಜುಕೇಶನ್ಸ್ ಅನ್ನುವಂತ ಒಂದು ಸಂಘಟನೆಯನ್ನ ಸ್ಥಾಪನೆ ಮಾಡ್ತಾರೆ. ಆ ಮುಖಾಂತರವಾಗಿ ಸ್ವದೇಶಿ ಆಡಳಿತವನ್ನು ತರಬೇಕು ಅಂದಾಗ ಬ್ರಿಟಿಷ್ ಪಾಶ್ಚಿಮಾತ್ಯ ಎಜುಕೇಶನ್ಸ್ ನ ನಮ್ಗೆ ಅಗತ್ಯ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಶುರುವಾಗತ್ತೆ. ಆಗ ಆ ಎಲ್ಲ ಭಾರತೀಯ ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ಬೇಕು ಅನ್ನೋದಾದ್ರೆ, ಅವರು ಬ್ರಿಟಿಷ್ ಕಾಲೇಜುಗಳನ್ನು ಬಿಟ್ಟು ಹೊರ ಬರಬೇಕು ಅನ್ನೋದಾದ್ರೆ, ಸೊ ಮತ್ತೆ ಅವ್ರು ಎಲ್ಲೂ ಓದ್ಬೇಕು ನೆಕ್ಸ್ಟ್ ಅಂತಂದ್ರೆ ಭಾರತೀಯತೆಯ ವಿರುದ್ಧದ ವಿಚಾರಗಳನ್ನು ಕಲಿಸ್ಕೊಡುವಂತ ಬ್ರಿಟಿಷ್ ಆಡಳಿತವನ್ನು ಬಿಟ್ಟು ಭಾರತಕ್ಕಾಗಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವಂತಹ ಒಂದು ವಿಚಾರಗಳಲ್ಲಿ ಇಲ್ಲಿ ಬರ್ಲಿ ಅನ್ನೋ ಕಾರಣಕ್ಕಾಗಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಆಗಸ್ಟ್ ಸಾವಿರದ ಒಂಬೈನೂರ ಆರರಿಂದ ಬಂಗಾಳ ರಾಷ್ಟ್ರೀಯ ಕಾಲೇಜ್ಗಳನ್ನ, ಶಾಲೆಗಳನ್ನ ಸ್ಥಾಪನೆ ಮಾಡ್ಲಾಗತ್ತೆ. ಹೀಗೆ ಸ್ಥಾಪನೆ ಮಾಡೋದಕ್ಕೆ ತುಂಬಾ ಸಕ್ಸಸ್ಫುಲ್ ಆಗಿ ಹೋಗತ್ತೆ ಅಂತ ಎಲ್ಲರೂ ಅನ್ಕೊಂಡ್ರು. ಆದ್ರೆ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಫೇಲ್ಯೂರ್ ಆಗತ್ತೆ. ಯಾಕೆ ಫೇಲ್ಯೂರ್ ಆಗತ್ತೆ ಅಂದ್ರೆ ಅಲ್ಲಿ ಸೇರಿಸ್ಬೇಕಾದಂತ ಪೋಷಕರು ತಮ್ಮ ಮಕ್ಕಳ ಬಗ್ಗೆ, ಸರಿ ನಾವೀಗ ಎನ್ ಇ ಎಸ್ ಗೆ ಸೇರಿಸ್ತೀವಿ, ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಸೇರಿಸ್ತೀವಿ, ಸೊ ಇಲ್ಲಿ ಓದಿದಂತ ಮಕ್ಕಳಿಗೆ ಮುಂದೆ ಬ್ರಿಟಿಷ್ ಆಡಳಿತದಲ್ಲಿ ಕೆಲಸ ಸಿಗುತ್ತಾ ಅನ್ನುವ ಪ್ರಶ್ನೆ ಬಂದಾಗ, ಇಲ್ಲಿ ಕೆಲಸ ಸಿಗಲ್ಲ ಅಂತ ಗೊತ್ತಾದಾಗ ಅವತ್ತು ನ್ಯಾಷನಲ್ ಎಜುಕೇಶನ್ ಸೊಸೈಟಿಗಳು ಅವನತಿಯತ್ತ ಮುಖ ಮಾಡಿದ್ವು ಅಂತಾನೆ ಕೂಡ ನಾವು ಹೇಳ್ಬೋದು. ನೆಕ್ಸ್ಟ್ ಬರೋಣ, ಪ್ರಾಂತೀಯ ಭಾಷೆಗಳಲ್ಲಿ ಶಿಕ್ಷಣ ಅಂತಕ್ಕಂಥ ಪರಿಕಲ್ಪನೆಗಳು ಶುರು ಶುರುವಾಗಿದ್ದು ಸ್ವದೇಶಿ ಚಳುವಳಿಗೂ ಮೊದಲೇ. ಹಂಗಾಗಿ ಸಾವಿರದ ಒಂಬೈನೂರ ಎರಡರಲ್ಲೇ ಸತೀಶ್ ಚಂದ್ರ ಮುಖರ್ಜಿ ಅವರು, ನೆನ್ಪಿಟ್ಕೊಳ್ಳಿ, ಡಾನ್ ಸೊಸೈಟಿಯ ಸಂಸ್ಥಾಪಕರು ಯಾರು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಎರಡರಲ್ಲಿ ಸತೀಶ್ ಚಂದ್ರ ಮುಖರ್ಜಿ ಅವರೇ ಡಾನ್ ಸಂಸ್ಥೆ ಇದನ್ನ ಪ್ರಾರಂಭ ಮಾಡಿದ್ರು ಅನ್ನೋದು ಕೂಡ ನಮ್ಗೆ ನೆನಪಿರ್ಬೇಕು. ಅಂದ್ರೆ ಸ್ವದೇಶಿ ಅಂದ್ರೆ ನಾವು ಒಬ್ಬರ ಸ್ವಂತ ದೇಶ ಅನ್ನುವ ಪರಿಕಲ್ಪನೆ ಬರಬೇಕು. ಆ ತತ್ವವು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಮಹಾದೇವ್ ಗೋವಿಂದ ರಾನಡೆ ಅವರು ಪೂನಾದಲ್ಲಿ ನಡೆದಂತಹ ಒಂದ್ ಸಭೆಯಲ್ಲಿ ಆ ನಡೆದ ಉಪನ್ಯಾಸಗಳ ಮೂಲಕ ವಿದೇಶಿ ಆ ಒಂದು ಕಲ್ಪನೆ ಏನಿದೆ ಅದನ್ನು ತೆಗೆದಾಕಿ ಸ್ವದೇಶಿ ಕಲ್ಪನೆಯನ್ನ ಜನಪ್ರಿಯಗೊಳಿಸ್ಬೇಕು ಅಂತೇಳಿ ಮಹಾದೇವ್ ಗೋವಿಂದ ರಾನಡೆ ಅವರೇ, ಎಂ ಜಿ ರಾನಡೆ ಅವರೇ ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸ್ವಂತ ದೇಶದಲ್ಲಿ ಉತ್ಪಾದಿಸುವ ಸರಕುಗಳಿಗೆ ಆ ವಸ್ತುಗಳ ಬಳಕೆಯು ಕಡಿಮೆ ಇದ್ರೂ ಕೂಡ ಅದಕ್ಕೆ ಆದ್ಯತೆಯನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂತ ಒಂದು ಪರಿಣಾಮಕಾರಿಯಾದಂತ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಅವತ್ತೇ ಅದನ್ನ ಏನ್ ಮಾಡಿದ್ರು ಅವರು ಪ್ರಚಾರಕ್ಕೆ ತಂದಿದ್ರು. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ನಾಲ್ಕನೇ ಪ್ರಶ್ನೆ ಇದೆ ನೋಡಿ, ಕೆಳಗೆ ನೀಡಿರುವಗಳಲ್ಲಿ ಸರಿಯಾದ ಒಂದು ಜೋಡಿಯನ್ನ ಆರಿಸಿ ಅಂತಿದ್ರೆ ಬಂಕಿಮಚಂದ್ರ ಚಟರ್ಜಿ, ಜಿ ಸುಬ್ರಹ್ಮಣ್ಯ, ಲಾರ್ಡ್ ಮಿಂಟೋ ತೀವ್ರಗಾಮಿ ರಾಷ್ಟ್ರೀಯವಾದ ಅಂತಿದೆ. ಪಕ್ಕದಲ್ಲಿ ನಿಮ್ಗೆ ಆನಂದ ಮಠ ಇದೆ. ಓಕೆ, ಆನಂದ ಮಠ. Next G Subrahmanyam Dawn Society ಇದೆ. ಲಾರ್ಡ್ ಮಿಂಟೋ ಇದೆ, ವಿಶ್ವವಿದ್ಯಾಲಯ ಕಾಯ್ದೆ ಸಾವಿರದ ಒಂಬೈನೂರ ನಾಲ್ಕು, ತೀವ್ರಗಾಮಿ ರಾಷ್ಟ್ರೀಯವಾದ ಚೆನ್ನೈ ಕೇಂದ್ರ ಅಂತಿದೆ. ಸೊ ಇದಕ್ಕೆ ಎಕ್ಸ್ಪ್ಲನೇಷನ್ಸ್ ಮಾಡ್ತೀನಿ. ಆ ಇದರಲ್ಲಿ ಸರಿಯಾದ ಒಂದು ಜೋಡಿಯನ್ನ ನೀವು ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಯಾಕೆಂದ್ರೆ ಆಲ್ರೆಡಿ ನಿಮ್ಗೆ ಹೇಳಿದಿನ ಡಾನ್ ಸೊಸೈಟಿ ಏನು, ವಿಶ್ವವಿದ್ಯಾಲಯ ಕಾಯ್ದೆ ಯಾರ್ದು, ಸಾವಿರದ ಒಂಬೈನೂರ ನಾಲ್ಕು ಅಂದ್ರೆ ಯಾರು ಇರ್ತಾರೆ, ಆ ತೀವ್ರಗಾಮಿ ರಾಷ್ಟ್ರೀಯವಾದ ಕೇಂದ್ರ ಚೆನ್ನೈ ಇತ್ತ, ಪುಣೆ ಇತ್ತ, ಬಂಗಾಳ ಇತ್ತ ಅಂತೇಳಿ. ಸೊ ಅದನ್ನು ಕೂಡ ನಿಮ್ಗೆ ಹೇಳಿದೀನಿ, ನೋಡೋಣ, ಕಮೆಂಟ್ ಮಾಡಿ. ಸಾವಿರದ ಒಂಬೈನೂರ ಆರರಲ್ಲಿ ಲಾರ್ಡ್ ಮಿಂಟೋ ಭಾರತದ ವೈಸ್ರಾಯ್ ಆಗಿ ನೇಮಕವಾದ ಮೇಲೆ ಪ್ರಾಂತೀಯ ಭಾಷೆಗಳಲ್ಲಿ ಶಿಕ್ಷಣ ಕೊಡಬೇಕು ಅನ್ನುವಂತಹ ಪರಿಕಲ್ಪನೆ ಶುರುವಾದಾಗ ಸಾವಿರದ ಒಂಬೈನೂರ ಎರಡರಲ್ಲಿ ಈಗ ತಾನು ಹೇಳಿದೆ ಸತೀಶ್ ಚಂದ್ರ ಮುಖರ್ಜಿ ಅವರಿಂದ ಈ ಡಾನ್ ಸೊಸೈಟಿ ಪ್ರಾರಂಭ ಆಗಿತ್ತು ಅಂತ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಮಾತಾಡ್ಲೇಬೇಕು, ಅದು ಜಿ ಸುಬ್ರಹ್ಮಣ್ಯಂ ಅವ್ರ ಬಗ್ಗೆ. ಜಿ ಸುಬ್ರಹ್ಮಣ್ಯಂ ನಿಮ್ಗೆ ಅಯ್ಯರ್ ಅಂತ ಏನ್ ಬರ್ತದೆ, ಸುಬ್ರಹ್ಮಣ್ಯನ್ ಅಯ್ಯರ್ ಅಂತ. ಸೊ ಇವರು ಬಹಳ ಇಂಪಾರ್ಟೆಂಟ್ ಆದಂತ ವ್ಯಕ್ತಿ. ಯಾಕಂದ್ರೆ ಇವ್ರನ್ನ ಸುಬ್ರಹ್ಮಣ್ಯಂ ಭಾರತಿ ಅಂತ ಕರೀತಾ ಇದ್ರು, ಕೆಲವು ಕಡೆ ಸುಬ್ರಹ್ಮಣ್ಯಂ ಭಾರತಿಯಾರ್ ಅಂತನೂ ಕೂಡ ಇವ್ರ ಹೆಸರಿದೆ. ದ ಹಿಂದೂ ಅನ್ನುವ ಪತ್ರಿಕೆಯ ಹುಟ್ಟನ್ನ ಹಾಕಿದವರು ಇವರು. ದ ಹಿಂದೂ ಇವತ್ತು ಕೂಡ ಇಂಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಮಾಡುತ್ತೆ. ಯು ಪಿ ಎಸ್ ಸಿ ಲೆವೆಲ್ಗೆ ಓದ್ತೀರಾ ಅಂದ್ರೆ ಸೊ the Hindu ಓದಿದೀರಾ ಅನ್ನೋ ಲೆವೆಲ್ಗೆ, ಎಡಿಟೋರಿಯಲ್ಸ್ ಓದಿದೀರಾ ಅನ್ನೋ ಲೆವೆಲ್ಗೆ ಇವತ್ತದು ತನ್ನ ಒಂದು ಶಕ್ತಿಯನ್ನ ಕಾಪಾಡ್ಕೊಂಡಿದೆ ಅಂದ್ರೆ ಅದರ ಹಿಂದಿನ ಶಕ್ತಿ ಸುಬ್ರಹ್ಮಣ್ಯಂ ಭಾರತಿಯಾರ್ ಅವ್ರದ್ದು. ಹಾಗಾಗಿ ದ ಹಿಂದೂ ಅವತ್ತು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಟ ಆಗ್ತಾ ಇತ್ತು. ಸ್ವದೇಶಿ ಮಿತ್ರನ್ ಅಂತ ಬರುತ್ತೆ. ಈ ಸ್ವದೇಶಿ ಮಿತ್ರನ್ ಅನ್ನೋದು ಅದೇ ಹಿಂದೂ ಪತ್ರಿಕೆ ತಮಿಳಲ್ಲಿ ಪ್ರಕಟ ಆಗ್ತಾ ಇತ್ತು, ಸ್ವದೇಶಿ ಮಿತ್ರನ್ ಅಂತ. ಹಂಗಾಗಿ ತಮಿಳುನಾಡಿನ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು ಅಂದ್ರೆ ಸ್ವದೇಶಿ ಮಿತ್ರನ್ ಅಂತ ಕೂಡ ಕರಿತೀವಿ. ಅದ್ರ ಹಿಂದಿನ ಶಕ್ತಿನೇ ಈ ಸುಬ್ರಹ್ಮಣ್ಯನ್ ಅಯ್ಯರ್ ಅವರಾಗಿದ್ರು. ಹಾಗಾಗಿ ಈ ಸುಬ್ರಹ್ಮಣ್ಯನ್ ಅಯ್ಯರ್ ಸ್ವದೇಶಿ ಮಿತ್ರನ್ ದಿನಪತ್ರಿಕೆಯನ್ನ ಐದು ಜನರೊಂದಿಗೆ ಸೇರ್ಕೊಂಡ್ಬಿಟ್ಟು ತಮಿಳಲ್ಲಿ ಇದನ್ನ ಪ್ರಚಾರ ಮಾಡ್ತಾರೆ. ಮುಂದೆ ಭಾರತಿ ಚಕ್ರವರ್ತಿನಿ, ನೋಡಿ ಭಾರತೀಯಾರ್ ಅನ್ನೋ ಹೆಸರಿನಲ್ಲ ಇವರು ಭಾರತಿ ಚಕ್ರವರ್ತಿನಿ ಅಂತಕ್ಕಂಥ ಒಂದು ಮಾಸಿಕ ತಿಂಗಳ ಪತ್ರಿಕೆಯನ್ನು ಕೂಡ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದು ಇದೆ. ಇದು ಇಂಪಾರ್ಟೆಂಟ್ ಯಾಕೆ ಅಂತ ಹೇಳ್ತೀನಿ. ಭಾರತೀಯರ ನಿರ್ಮಾಣ ಮಾಡಿದಂತ ಭಾರತಿ ಚಕ್ರವರ್ತಿನಿ ಅನ್ನೋದೇನಿದೆ, ಇದು ಮಹಿಳೆಯರು ಭಾರತ ರಾಷ್ಟ್ರೀಯ ಚಳುವಳಿಯಲ್ಲಿ ಮುಖ್ಯ ಪಾತ್ರ ವಹಿಸಬೇಕು, ದೇಶದ ಪ್ರಗತಿಗೆ ಮಹಿಳೆಯರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ಲೇಬೇಕು ಅನ್ನುವಂಥ ನಿರ್ಧಾರಗಳನ್ನ ಇಟ್ಕೊಂಡು ಮಹಿಳಾ ಸ್ವ ಅಭಿವೃದ್ಧಿಯ ಯೋಚನೆಯಲ್ಲಿ ಮೊಟ್ಟ ಮೊದಲಿಗೆ ಬಾರಿಗೆ ಮಾಡಿದಂತ ಭಾರತಿ ಚಕ್ರವರ್ತಿನಿ ಅನ್ನೋ ಪತ್ರಿಕೆ ಬಹಳ ಇಂಪಾರ್ಟೆಂಟ್ ಆಗಿದ್ದು, ಅದು ಸುಬ್ರಹ್ಮಣ್ಯನ್ ಅಯ್ಯರ್ ಅವರು ಆ ಕಾಲಕ್ಕೆ ಅದನ್ನ ಮಾಡಿದ್ರು.
ಇನ್ನು ತಿಲಕರದು ಇಂಪಾರ್ಟೆಂಟ್ ಒಂದು ಕೃತಿ ಬಗ್ಗೆ ಮಾತಾಡಬೇಕು. ಇದೇ ಸುಬ್ರಹ್ಮಣ್ಯಂ ಭಾರತೀಯರವರು ತಮಿಳಿಗೆ ಅದನ್ನು ಮಾಡ್ತಾರೆ. ಬೇರೆ ಯಾವ ಪುಸ್ತಕದಲ್ಲೂ ಭಾರತದಲ್ಲಿ ಇದು ಮೆನ್ಷನ್ ಆಗಿಲ್ಲ. ಟೆನೆಂಟ್ಸ್ ಆಫ್ ನ್ಯೂ ಪಾರ್ಟಿ ಅನ್ನೋ ಪುಸ್ತಕ ನೋಡಿ, ಬಾಲ್ ಗಂಗಾಧರ್ ತಿಲಕ್ ಇಂಗ್ಲಿಷಲ್ಲಿ ಒಂದು ಪುಸ್ತಕ, ಒಂದು ಅದ್ಭುತವಾದ ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ ಅನ್ನೋದೇ ನಮ್ಗೆ ಗೊತ್ತಿರಲಿಲ್ಲ. ಈ ಪುಸ್ತಕದಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಟೆನೆಂಟ್ಸ್ ಆಫ್ ನ್ಯೂ ಪಾರ್ಟಿ ಅನ್ನುವಂತ ಈ ಪುಸ್ತಕವನ್ನ ಸುಬ್ರಹ್ಮಣ್ಯನ್ ಭಾರತೀಯರವರು ತಮಿಳಿಗೆ ಭಾಷಾಂತರ ಮಾಡ್ತಾರೆ. ಯಾಕೆ ಅಂತಂದ್ರೆ ತಿಲಕರು ದಿ ಮರಾಠ ಅನ್ನೋ ಪತ್ರಿಕೆಯಲ್ಲಿ ಸಂಪಾದಕೀಯದಲ್ಲಿ ಪ್ರಕಟವಾದಂತ ಅನೇಕ ಲೇಖನಗಳಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಆದಂತ ಲೇಖನ ಕೂಡ ಆಗಿತ್ತು. ನೆಕ್ಸ್ಟ್ ಸಾವಿರದ ಒಂಬೈನೂರ ಏಳರ ಸೂರತ್ ಅಧಿವೇಶನಕ್ಕೆ ಹೋಗಿ ಬಂದ್ಮೇಲೆ ಚೆನ್ನೈ ಪ್ರಾಂತ್ಯದ ತೀವ್ರಗಾಮಿ ರಾಷ್ಟ್ರೀಯವಾದಿಗಳು ಅಂತಕ್ಕಂಥ ಒಂದು ಸಣ್ಣ ಪುಸ್ತಕವನ್ನು ಕೂಡ ಸುಬ್ರಹ್ಮಣ್ಯನ್ ಭಾರತೀಯರವತ್ತು ಪ್ರಕಟ ಮಾಡಿದ್ದಾರೆ. ಇನ್ನು ಭಾರತೀಯರು ಸಂಪಾದಕರಾಗಿ ಸೇವೆ ಸಲ್ಲಿಸಿದಂತಹ ಇಂಡಿಯಾ ಅನ್ನೋ ವಾರಪತ್ರಿಕೆ ಕೂಡ ತೀವ್ರಗಾಮಿ ರಾಷ್ಟ್ರೀಯವಾದಿಗಳ ಧ್ವನಿಯಾಗಿ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಕೂಡ ಹೇಳ್ತಾರೆ. ನೋಡಿ, ಇಷ್ಟೊಂದು ಸುಬ್ರಹ್ಮಣ್ಯನ್ ಭಾರತೀಯರವರ ವಿಚಾರದಲ್ಲಿ ನೀವು ತಿಳ್ಕೊಳ್ಳೇಬೇಕು. ಹಂಗಾಗಿ ದ ಹಿಂದೂ ಅವರ ಮೊದಲ ಪೇಪರು, ಸ್ವದೇಶಿ ಮಿತ್ರನ್ ತಮಿಳಲ್ಲಿ ಬರಿತಾ ಇದ್ದದ್ದು, ಮಹಿಳೆಯರ ಅಭಿವೃದ್ಧಿಗಾಗಿ ಬರೆದದ್ದು ಭಾರತಿ ಚಕ್ರವರ್ತಿನಿ ಅನ್ನುವಂಥದ್ದು. ಅದಾದ್ಮೇಲೆ ಟೆನೆಂಟ್ಸ್ ಆಫ್ ನ್ಯೂ ಪಾರ್ಟಿ ಇದನ್ನ ತಿಲಕರು ಬರೆದದ್ದು, ಅದನ್ನ ಆ, ತಮಿಳಿಗೆ ಭಾಷಾಂತರ ಕೂಡ ಮಾಡ್ತಾರೆ. ಆಮೇಲೆ ಸೂರತ್ ಅಧಿವೇಶನಕ್ಕೆ ಹೋಗಿ ಬಂದ್ಮೇಲೆ ಚೆನ್ನೈ ಪ್ರಾಂತ್ಯದ ತೀವ್ರಗಾಮಿ ರಾಷ್ಟ್ರೀಯವಾದಿಗಳು ಅನ್ನುವಂಥ ಪುಸ್ತಕವನ್ನು ಕೂಡ ತರ್ತಾರೆ. ಇಂಡಿಯಾ ಅನ್ನುವಂಥ ವಾರಪತ್ರಿಕೆ ಕೂಡ ಇವ್ರ ಕಾಲದಲ್ಲೇ ಪ್ರಕಟ ಆಗ್ತಾ ಇತ್ತು ಅಂತ. ಹಂಗಾಗಿ ಇಷ್ಟು. ನೆಕ್ಸ್ಟ್ ಇನ್ನೂ ಮುಂದೆ ಹೋದ್ರೆ ನಮ್ಗೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಜನವರಿ ಆರು ಲಾರ್ಡ್ ಕರ್ಜನ್ ಭಾರತಕ್ಕೆ ಬಂದಾಗ ಭಾರತ ಸರ್ಕಾರದ ಹೊಸ ಗವರ್ನರ್ ಜನರಲ್ ಅನ್ನುವಂತ ಒಂದು ಹುದ್ದೆಯನ್ನ ಅಲಂಕರಿಸಿದ್ಮೇಲೆ ಭಾರತದಲ್ಲಿ ಅನೇಕ ಕಾನೂನುಗಳನ್ನ ಇವನು ಜಾರಿಗೆ ತರ್ತಾನೆ. ನೋಡಿ, ಇವನ್ ಕಾನೂನುಗಳಲ್ಲಿ ಇಂಪಾರ್ಟೆಂಟ್ ಅಂತಂದ್ರೆ ಕಲ್ಕತ್ತಾ ವಿಶ್ವವಿದ್ಯಾಲಯ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಇದು ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಭಾರತದಲ್ಲಿ ಕೊಡುವಂತ ಶಿಕ್ಷಣವನ್ನು ಕೂಡ ತನ್ನ ಕಂಟ್ರೋಲಿಗೆ ತೆಗೆದುಕೊಳ್ಬೇಕು, ಯೂನಿವರ್ಸಿಟಿಗಳು ತನ್ನ ಕಂಟ್ರೋಲ್ ಇರಬೇಕು ಅನ್ನೋ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ವಿಶ್ವವಿದ್ಯಾಲಯ ಕಾಯ್ದೆ, ಕಲ್ಕತ್ತಾ ಯೂನಿವರ್ಸಿಟಿ ಆಕ್ಟ್ ಅಂತ ಕರಿತೀವಿ. ಈ ಮುಖಾಂತರ ಏನ್ ಸಬ್ಜೆಕ್ಟ್ ಕಲಿಸ್ಬೇಕು, ಏನ್ ಹೇಳಬೇಕು, ಎಷ್ಟು ಎಕ್ಸ್ಪ್ಲನೇಷನ್ ಇರಬೇಕು ಅನ್ನೋದನ್ನು ಕೂಡ ಇವನೇ ನಿರ್ಧಾರ ಮಾಡ್ತಾ ಇದ್ದ. ಜೊತೆಗೇನು, ಸೆನೆಟ್ಗೆ ಆಯ್ಕೆ ಆಗ್ತಕ್ಕಂತ ವಿದ್ಯಾರ್ಥಿ ಪ್ರತಿನಿಧಿಗಳ ಸಂಘಟನೆ ಆದ್ರೆ ಅದಕ್ಕೆ ಅಧ್ಯಕ್ಷನನ್ನ ಆಯ್ಕೆ ಮಾಡೋದು ಕೂಡ ಇವನೇ ಆಗಿತ್ತು. ಇವನೇ ನಾಮನಿರ್ದೇಶನ ಮಾಡಿದ ವ್ಯಕ್ತಿಯನ್ನ ಅಧ್ಯಕ್ಷನಾಗಿ ಮಾಡ್ತಾ ಇದ್ದ. ಈ ರೀತಿ ಯೂನಿವರ್ಸಿಟಿಗಳನ್ನು ಕೂಡ ತನ್ನ ಕಂಟ್ರೋಲಿಗೆ ತೆಗೆದುಕೊಳ್ಳುವಂತ ಕ್ರಿಯೆ ಮಾಡಿದ್ದ. ಅದಾದ ನಂತರ ಸಾವಿರದ ಒಂಬೈನೂರ ಮೂರರಲ್ಲಿ ಲಾರ್ಡ್ ಕರ್ಜನ್ ಪ್ರಕಟಗೊಳಿಸಿದ್ದು. ಇದು ಬಹಳಷ್ಟು ಪುಸ್ತಕದಲ್ಲಿ ನನಗೆ ಸಿಕ್ಕೇ ಇಲ್ಲ, ಈ ಪುಸ್ತಕದಲ್ಲೇ ಸಿಕ್ಕಿರೋದು. ಭಾರತೀಯ ಪ್ರಾದೇಶಿಕ ಮತ್ತು ಮರುಹಂಚಿಕೆ ಯೋಜನೆ ಅನ್ನುವಂತ ಒಂದು ಪುಸ್ತಕ, ಭಾರತೀಯ ಪ್ರಾದೇಶಿಕ ಮರುಹಂಚಿಕೆ ಯೋಜನೆ ಅನ್ನೋ ಪುಸ್ತಕ. ಇದರಲ್ಲಾತ ಸ್ಪಷ್ಟವಾಗಿ ಬಂಗಾಳ ವಿಭಜನೆಯ ವಿಚಾರಗಳನ್ನ ಪ್ರಕಟ ಮಾಡ್ತಾ ಹೋಗ್ತಾನೆ. ನಂತರ ಇದನ್ನ ರಸ್ಲಿ ಪೇಪರ್ಸ್ ಅನ್ನೋ ಹೆಸರಿನಲ್ಲಿ ಪ್ರಕಟ ಮಾಡಲಾಯಿತು ಅಂತ ಕೂಡ ಈ ಪುಸ್ತಕದಲ್ಲಿ ಹೇಳ್ತಾರೆ. ಹಾಗಾಗಿ ನಾನು ಯಾಕೆ ತಮಿಳ್ನಾಡು ಪುಸ್ತಕಗಳು ಓದ್ಕೊಳ್ಳಿ, U P S C K P S C ಲೆವೆಲ್ಗೆ ನೀವು ಬರಿಬೇಕು ಅಂತಂದ್ರೆ ಆ ಮಟ್ಟದ ನಾಲೆಡ್ಜ್ ನಿಮ್ಗೆ ಇರಬೇಕಾಗತ್ತೆ ಅಂತ. ನೆಕ್ಸ್ಟ್ ಮಾಡೋಣ ಕ್ವಶನ್ ನಂಬರ್ ಫೈವ್. ತುಂಬಾ ಚೆನ್ನಾಗಿದ್ರಲ್ಲಿ ಹೇಳಿದಾರೆ ನೋಡಿ. ಕಲ್ ಸ್ನೇಹಿತರೆ, ಪ್ರಶ್ನೆ ಅಂತೂ ನಿಮ್ಗೀಗ ಅರ್ಥ ಆಯ್ತು. ಕಲ್ಕತ್ತಾದಲ್ಲಿ ಅನುಶೀಲನಾ ಸಮಿತಿಯನ್ನ ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ಜತೀಂದ್ರನಾಥ್ ಬ್ಯಾನರ್ಜಿ ಮತ್ತೆ ಬರೀಂದ್ರ ಕುಮಾರ್ ಘೋಷ್ ಅವರು. ಇನ್ನು ನಿಮ್ಗೆ ಆ ಆಪ್ಷನ್ಸ್ ಅಲ್ಲಿ ಬರುವಂತ ಪುಲಿನ್ ಬಿಹಾರಿ ದಾಸ್ ಯಾರಿವರು? ಇವರು ಇದೇ ಸಮಿತಿಯನ್ನ ಸ್ಥಾಪನೆ ಮಾಡಿದ್ದು ಢಾಕಾದಲ್ಲಿ. ಅವತ್ತು ಇಡೀ ಭಾರತ ಒಂದೇನೆ, ಇವತ್ತಿನ ಬಾಂಗ್ಲಾದೇಶ ಆಗಿದೆ. ಹಾಗಾಗಿ ಆ ಕಾಲಕ್ಕೆ ಪುಲಿನ್ ಬಿಹಾರಿ ದಾಸ್ ಅವರು ಢಾಕಾದಲ್ಲಿ ಅನುಶೀಲನಾ ಸಮಿತಿ ಮಾಡ್ತಾರೆ. ಕೋಲ್ಕತ್ತಾದಲ್ಲಿ ಜತೀಂದ್ರನಾಥ್ ಬ್ಯಾನರ್ಜಿ ಮತ್ತೆ ಬರೀಂದ್ರ ಕುಮಾರ್ ಘೋಷ್ ಅವರು ಇದನ್ನ ಸ್ಥಾಪನೆ ಮಾಡ್ತಾರೆ. ಇವರಿಬ್ಬರ ಒಂದು ನಡೆಯಿಂದ ಸ್ಥಾಪನೆ ಆಗುತ್ತೆ ಅನುಶೀಲನಾ ಸಮಿತಿ. ಬಟ್ ಆ ಕಾಲಕ್ಕೆ ಬಂಗಾಳ ಪ್ರಾಂತ್ಯದಲ್ಲಿ ಬಹು ದೊಡ್ಡ ಮಟ್ಟಿಗೆ ಒಂದು ಕ್ರಾಂತಿಕಾರಿ ವಿಚಾರಗಳನ್ನ ಪ್ರಚಾರ ಪಡಿಸುವಂತ ಒಂದು ಪತ್ರಿಕೆಯಾಗಿ ಹೊರಬಂದಿದ್ದೆ ಈ ಯುಗಾಂತರ್ ಅನ್ನುವಂತ ಪತ್ರಿಕೆ. ಹಂಗಾಗಿ ಯುಗಾಂತರ ಆ ಕಾಲಕ್ಕೆ ಒಂದು ಶ್ರೇಷ್ಠವಾದಂತ ಕ್ರಾಂತಿಕಾರಿ ಪತ್ರಿಕೆಯಾಗಿ ಮುನ್ನುಡಿಗೆ ಬಂದಿತ್ತು ಅಂತ ಹೇಳ್ಬೋದು. ಹಂಗಾಗಿ ಇನ್ನು ಹೇಮಚಂದ್ರ ಕನುಂಗೋ ಯಾರು ಅಂತ ನಿಮ್ ತಲೆನಲ್ಲಿ ಬಂದ್ರೆ, ಹೇಮಚಂದ್ರ ಕನುಂಗೋ ಒಬ್ಬ ಶ್ರೇಷ್ಠ ಕ್ರಾಂತಿಕಾರಿ ಹೋರಾಟಗಾರ. ಈತ ಸೈನ್ಯ ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಬ್ರಿಟನ್ನ ಒಂದು ರೀತಿ ವಿರೋಧಾತ್ಮಕ ದೇಶವಾಗಿದ್ದಂದ್ರೆ ನೆಪೋಲಿಯನ್ ಬೋನಾಪಾರ್ಟೆ ಕಡೆಯಿಂದ ಫ್ರೆಂಚ್ ಮತ್ತೆ ಇಂಗ್ಲೆಂಡ್ ನಡುವೆ ಒಂದು ಪೈಪೋಟಿ ಯಾವಾಗೂ ಇತ್ತು. ಹಾಗಾಗಿ ಫ್ರಾನ್ಸ್ ಅಲ್ಲಿ ಸೈನ್ಯ ತರಬೇತಿಯನ್ನ ಪಡ್ಕೊಳ್ಳೋದಕ್ಕಾಗಿನೇ ಭಾರತದಿಂದ ಫ್ರಾನ್ಸ್ಗೆ ಹೋದವರು ಆ ಕಾಲಕ್ಕೆ. ಜೊತೆಗೆ ಸಾವಿರದ ಒಂಬೈನೂರ ಎಂಟರಲ್ಲಿ ಅವರು ಮರಳಿ ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಅವರು ಕಲ್ತಿದ್ದೇನು? ಮರಳಿ ವಾಪಸ್ ಬಂದಾಗ ಮಣಿಕ್ಥಲಾದ ಒಂದು ತೋಟದ ಮನೆಯಲ್ಲಿ ಅವರು ಜಾತ್ಯತೀತ ಶಾಲೆಯೊಂದಿಗೆ ಸೆಕ್ಯುಲರಿಸಂ ಬೇಸ್ಡ್ ಮೇಲೆ ಒಂದು ಸ್ಕೂಲ್ನ ಓಪನ್ ಮಾಡಿ ಅಲ್ಲಿ ಮದ್ದುಗುಂಡುಗಳನ್ನ ತಯಾರಿಸುವ ಕಾರ್ಯಾಗಾರಗಳನ್ನು ಮಾಡ್ತಾರೆ. ನೋಡೋದಕ್ಕೆ ಸ್ಕೂಲ್ ತರ ಇದ್ರು ಕೂಡ ಒಳಗಡೆ ಸೈನ್ಯ ತರಬೇತಿ ಮತ್ತು ಸೈನ್ಯಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲಾ ರೀತಿಯ ಮದ್ದುಗುಂಡುಗಳು ಅವುಗಳನ್ನು ತಯಾರಿಸುವಷ್ಟು ಮಟ್ಟಿಗೆ ಇವರು ಅವತ್ತು ಆ ತರಬೇತಿಯನ್ನ ಕೊಡ್ತಾ ಇದ್ರು. ಅವರೇ ಯಾರು ಅಂದ್ರೆ ಹೇಮಚಂದ್ರ ಕನುಂಗೋ. ವಿದೇಶದಲ್ಲಿ ಕಲ್ತ್ಕೊಂಡ್ ಬಂದು ಭಾರತದಲ್ಲಿ ಈ ಮಟ್ಟದ ತರಬೇತಿಯನ್ನ ಕೊಡ್ತಿದ್ದಂತ ಒಬ್ಬ ಶ್ರೇಷ್ಠ ವ್ಯಕ್ತಿ. ಇನ್ನು ಇನ್ನಿಬ್ರು ಬಗ್ಗೆ ಮಾತಾಡ್ಲೇಬೇಕು. ಖುದಿರಾಮ್ ಬೋಸ್. ನಾನು ನಿಮ್ಗೆ ಅದರ ಖುದಿರಾಮ್ ಬೋಸ್ ಬಗ್ಗೆ ಒಂದು ಒಳ್ಳೆ ಬ್ಯೂಟಿಫುಲ್ ವಿಡಿಯೋ ಮಾಡಿದೀನಿ, ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಎಲ್ಲ ಲಿಂಕ್ ಇದೆ, ನೋಡ್ಕೊಳ್ಳಿ. ಖುದಿರಾಮ್ ಬೋಸ್ ಒಬ್ಬ ಶ್ರೇಷ್ಠ ಆ ಹೋರಾಟಗಾರ. ಹದಿನೆಂಟನೇ ವಯಸ್ಸಲ್ಲೇ ಈ ದೇಶಕ್ಕೆ ತನ್ನ ಪ್ರಾಣವನ್ನೇ ಕೊಡೋದಕ್ಕೆ ಮುಂದೆ ಬಂದಂತ ವ್ಯಕ್ತಿ. ಅದು ಇನ್ನೊಬ್ಬ ಪ್ರಫುಲ್ಲ ಚೌಕಿ ಕೂಡ ಅಷ್ಟೇ. ಅವತ್ತು ಭಾರತೀಯರನ್ನ ಕೋರ್ಟ್ನ ಕಟಕಟೆಗೆ ನಿಲ್ಸಿದ್ರೆ ಕೋಲ್ಕತ್ತಾ ಸೆಷನ್ಸ್ ನ ಕೋರ್ಟ್ಗಳಲ್ಲಿ ಹಿಂದೆ ಮುಂದೆ ವಿಚಾರಣೆ ಮಾಡದೆ ಭಾರತೀಯರನ್ನ ನೇರವಾಗಿ ನೇಣಗಂಬಕ್ಕೇರಿಸು ಅನ್ನೋ ತೀರ್ಮಾನ ಬರೀತಿದ್ದಂತಹ ಮ್ಯಾಜಿಸ್ಟ್ರೇಟ್ ನನ್ನ ಕೊಲ್ಬೇಕು ಅಂತ, ಅದೇ ಡಗ್ಲಾಸ್ ಕಿಂಗ್ ಫೋರ್ಡ್ ಅನ್ನೋನ್ನ ಕೊಲ್ಲಬೇಕು ಅನ್ನುವಂತ ತೀರ್ಮಾನಕ್ಕೆ ಬರ್ತಾರೆ. ಹಾಗೆ ತೀರ್ಮಾನಕ್ಕೆ ಬಂದಾಗ ಹತ್ತೊಂಬತ್ತು ವರ್ಷದ ಪ್ರಫುಲ್ಲ ಚೌಕಿ, ಹದಿನೆಂಟು ವರ್ಷದ ಖುದಿರಾಮ್ ಬೋಸ್ ಇಬ್ರು ತೀರ್ಮಾನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಟು ಏಪ್ರಿಲ್ ಮೂವತ್ತು ಬ್ಲಾಸ್ಟಿಂಗ್ ನಡೆಯುತ್ತೆ. ಆದ್ರೆ ಅವತ್ತು ಕೆನಡಿ ಸತ್ತೋಗ್ತಾನೆ ವಿನಃ ಈ ಕಿಂಗ್ ಫೋರ್ಡ್ ಆ ಇದ್ರಲ್ಲಿ ಬಂದಿರಲ್ಲ. ಹಂಗಾಗಿ ಅಚಾನಕ್ಕಾಗಿ ಇದು ವ್ಯತ್ಯಾಸ ಆಗೋಗ್ಬಿಡುತ್ತೆ. ಆದ್ರೂ ಕೂಡ ಆ ಪ್ರಫುಲ್ಲ ಚೌಕಿ ಅವತ್ತು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ. ಖುದಿರಾಮ್ ಬೋಸನ್ನ ಮೊದಲ ಬಾರಿಗೆ ನೇಣುಗಂಬ ಏರಿಸ್ತಾರೆ. ಹಂಗಾಗಿ ಮೊಟ್ಟ ಮೊದಲ ಬಾರಿಗೆ ನೇಣುಗಂಬಕ್ಕೇರಿದ ಹೋರಾಟಗಾರ ಯಾರು ಅಂತಂದ್ರೆ ಅದು ಖುದಿರಾಮ್ ಬೋಸ್ ಅವರ ಹೆಸರು ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋಗಳು ಕೂಡ ನಿಮ್ಗೆ ನಮ್ಮ ಸ್ಫೂರ್ತಿ ಅಕಾಡೆಮಿಯ ಪ್ಲೇ ಲಿಸ್ಟ್ ಅಲ್ಲಿದೆ, ಜೊತೆಗೆ ನಿಮ್ಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಬಹುದು. ಮುಂದಿನ ಪ್ರಶ್ನೆ ಬರೋಣ. ಕ್ವಶನ್ ನಂಬರ್ ಸಿಕ್ಸ್ ಇದೆ ನೋಡಿ. ಹೇಳಿಕೆ ಒಂದು ಇದೆ ಎ, ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರನ್ನ ದುಃಖ ದಿನವನ್ನಾಗಿ ಆಚರಿಸಲಾಯಿತು ಅಂತಿದೆ. ದುಃಖ ದಿನವನ್ನಾಗಿ ಕಾರಣ ಏನ್ ಹೇಳ್ತಾರೆ, ಆ ದಿನಗಳಲ್ಲಿ ಬಂಗಾಳವನ್ನು ಅಧಿಕಾರಯುತವಾಗಿ ಎರಡು ಪ್ರಾಂತ್ಯಗಳನ್ನಾಗಿ ವಿಭಾಗ ಮಾಡಲಾಯಿತು ಅಂತಿದೆ. ಆದ್ರೆ ಹೇಳಿಕೆ ಒಂದು ತಪ್ಪಿದೆ, ಕಾರಣ ಸರಿ ಇದೆ. ದುಃಖದ ದಿನ ಅಂತ ಆಚರಣೆ ಮಾಡೋದು ಕರೆಕ್ಟಾಗಿ ಹೇಳಿಲ್ಲ. ಏನು ದುಃಖದ ದಿನ? ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರನ್ನ ಬಂಗಾಳದ ಅಧಿಕೃತ ವಿಭಜನೆಯ ದಿನ, ಅದನ್ನ ಶೋಕ ದಿನ ಅಂತ ಹೇಳಿ ಘೋಷಣೆ ಮಾಡಲಾಗುತ್ತೆ. ಇದು ಟ್ರಾನ್ಸ್ಲೇಷನ್ಸ್ ಪ್ರಾಬ್ಲಮ್ ಆಗಿ ದುಃಖ ದಿನ ಅಂತಿದೆ, ಸರಿ ಇರಬಹುದು ಸಾರ್ ಅಂತ ನೀವು ಹೇಳ್ಬೋದು. ಹಂಗ್ ಸರಿ ಇದೆ ಅನ್ನೋದಾದ್ರೆ ಹೇಳಿಕೆ ಮತ್ತು ಕಾರಣ ಎರಡೂ ಸರಿ, ಆಪ್ಷನ್ ಎ ಕೂಡ ನಮ್ಗದು ರೈಟ್ ಆಗತ್ತೆ. ಓಕೆ, ಆದ್ರೆ ಟ್ರಾನ್ಸ್ಲೇಷನ್ಸ್ ತಪ್ಪಿದೆ ಅನ್ನೋ ಕಾರಣಕ್ಕೆ ನಾನು ಅದನ್ನ ಹೇಳಕ್ಕಾಗಲ್ಲ. ಆದ್ರೂ ಕೂಡ ಅಕ್ಟೋಬರ್ ಹದಿನಾರನ್ನ ಬಂಗಾಳದ ವಿಭಜನೆಯ ಶೋಕ ದಿನ ಅಂತೇಳಿ ಆಚರಣೆ ಮಾಡ್ತು ಅಂತ ನಮ್ಮ ಕನ್ನಡ ಟೆಕ್ಸ್ಟ್ ಬುಕ್ ಅಲ್ಲಿ ಕ್ಲೀನ್ ಆಗಿ ಕೊಟ್ಟಿರ್ತಾರೆ. ಹಂಗಾಗಿ ಹೇಳಿಕೆ ಟ್ರಾನ್ಸ್ಲೇಷನ್ಸ್ ತಪ್ಪಾದ್ರೆ ತಪ್ಪೇನೆ ನನ್ನ ಪ್ರಕಾರ. ಹಂಗಾಗಿ ಕಾರಣ ಕೂಡ ಸರಿ, ಯಾಕೆಂದ್ರೆ ಅಧಿಕೃತವಾಗಿ ಬಂಗಾಳವನ್ನ ಅವತ್ತು ಆ ಪೂರ್ವ ಬಂಗಾಳ ಪಶ್ಚಿಮ ಬಂಗಾಳ ಅಂತ ಡಿವೈಡ್ ಮಾಡಿದ್ದು ಅವತ್ತು ನಮ್ಗದು ಕಾಣುತ್ತೆ. ನೆಕ್ಸ್ಟ್ ಬರೋಣ, ಕ್ವಶನ್ ನಂಬರ್ ಸೆವೆನ್ ಇದೆ ನೋಡಿ. ವ ಉ ಚಿದಂಬರಂ ಅವರು ಸ್ವದೇಶಿ ಹಡಗು ಕಂಪನಿಯನ್ನ ಸ್ಥಾಪಿಸಿದರು. ಹಂಗೆ ಭಾರತದ ಕರಾವಳಿಗಳಲ್ಲಿ ಬ್ರಿಟಿಷರ ಪೂರ್ಣ ಹಕ್ಕುಗಳನ್ನ ವಿರೋಧಿಸಿದರು ಅಂತಿದೆ. ಹೇಳಿಕೆ ಕೂಡ ಸರಿ ಇದೆ, ಆದ್ರೆ ಕಾರಣ ಮಾತ್ರ ತಪ್ಪಿದೆ. ವ ಉ ಚಿದಂಬರಂ ಬಗ್ಗೆ ಈ ಹಿಂದೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋನ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ಈ ಹಡಗು ಕಂಪನಿಗಳ ವಿರುದ್ಧ ಭಾರತೀಯ ಸ್ವದೇಶಿ ಹಡಗು ಕಂಪನಿಗಳು ಅಸ್ತಿತ್ವಕ್ಕೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಹೋರಾಟ ನಡೆಸಿದಂತ ಬಹುದೊಡ್ಡ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮಕ್ಕೆ ವ ಉ ಚಿದಂಬರಂ ಅವರು ಅವತ್ತಿನ ಕಾಲಕ್ಕೆ ದೊಡ್ಡ ಮೊತ್ತದ ಹಣವನ್ನ ಹಾಕ್ಬಿಟ್ಟು ಎರಡು ಹಡಗುಗಳನ್ನ ಖರೀದಿಸ್ಬಿಟ್ಟು ಸ್ವದೇಶಿ ವ್ಯಾಪಾರಕ್ಕಾಗಿ ಬ್ರಿಟಿಷರ ಅವಲಂಬನೆ ಇಲ್ಲದೆ ಸ್ವಂತವಾಗಿ ನಾವೇ ಮಾಡೋಣ ಅನ್ನೋಷ್ಟು ಮಟ್ಟಿಗೆ ಬೆಳವಣಿಗೆ ಆಗಿದ್ದಂತ ಒಂದು ಕ್ರಮ. ಅದು ತುಂಬಾ ಚೆನ್ನಾಗಿದೆ, ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ಸ್ ಅಲ್ಲಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಬರೋಣ ಕ್ವಶನ್ ನಂಬರ್ ಏಟ್. ಈಗ ತಾನೇ ನಾವು ಮಾತಾಡಿದ್ವಿ ಸುಬ್ರಹ್ಮಣ್ಯ ಭಾರತಿಯಾರ್ ಬಗ್ಗೆ. ಸುಬ್ರಹ್ಮಣ್ಯ ಭಾರತಿಯಾರ್ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ನೋಡೋಣ.
ಹೇಳಿಕೆಗಳಲ್ಲಿ ನೀವು ನೋಡ್ಬೋದು, ಮೊದಲನೇ ಹೇಳಿಕೆ ಭಾರತೀಯವರು, ಭಾರತೀಯವರು ಅಂತಿದೆ, ಅದು ಭಾರತೀಯಾರವರು ಅಂತ ಆಗ್ಬೇಕದು. ಓಕೆ, ಭಾರತೀಯಾರ್ ಅಂತ, ಸುಬ್ರಹ್ಮಣ್ಯ ಭಾರತೀಯಾರ್ ಅಂತ ಅವ್ರ ಹೆಸರು. ಕೆಲವು ಕಡೆ ನಮ್ಮಲ್ಲಿ ಅಯ್ಯರ್ ಅಂತಿದೆ ಅದು. ಭಾರತೀಯಾರವರು ಸ್ವದೇಶ ಮಿತ್ರನ್ ಪತ್ರಿಕೆಯ ಸಹ ಸಂಪಾದಕರಾಗಿಯೂ ಕೂಡ ಇದ್ರು. ಕರೆಕ್ಟ್, ಏಳು ಜನಗಳು ಸೇರ್ಕೊಂಬಿಟ್ಟು ಮಾಡಿದಂತ ಪತ್ರಿಕೆ ಅದು, ತಮಿಳಿನಲ್ಲಿ ಪ್ರಕಟ ಆಗ್ತಾ ಇತ್ತು. ನೆಕ್ಸ್ಟ್ ಭಾರತೀಯಾರವರು ತಿಲಕರ ಟೆನೆಂಟ್ಸ್ ಆಫ್ ನ್ಯೂ ಪಾರ್ಟಿ ಎಂಬ ಪುಸ್ತಕವನ್ನ ತಮಿಳ್ ಭಾಷೆಗೆ ಅನುವಾದಿಸಿದ್ರು. ಇದು ಕೂಡ ರೈಟ್ ಇದು. ಇನ್ನು ನಾಲ್ಕನೇ ಆಪ್ಷನ್ ನೋಡೋಣ. ಭಾರತೀಯಾರವರು ಮಹಿಳೆಯರಿಗಾಗಿ ಚಕ್ರವರ್ತಿನಿ ಎಂಬ ಪತ್ರಿಕೆಯ ಸಂಪಾದಕರು ಕೂಡ ಆಗಿದ್ದರು ಅಂತ, ಅದು ಕೂಡ ರೈಟ್. ಬಟ್ ಸಿ ಆಪ್ಷನ್ ಇದೆಯಲ್ಲ, ಇದು ರಾಂಗ್. ಭಾರತೀಯರವರು ಅವತ್ತಿನ ಕಾಲಕ್ಕೆ ಗುರುಮಣಿ ಸಂಪಾದಕರು ಸ್ವಾಮಿ ವಿವೇಕಾನಂದರು ಅಂತಿದೆ. ಗುರುಮಣಿ ಸಂಪಾದಕರಾಗಿ ಇವರಿದ್ದದ್ದಲ್ಲ. ಸೊ ಅವತ್ತದು ಬೇರೆನೇ ಕೂಡ ಅವತ್ತಿನ ಕಾಲಕ್ಕಿತ್ತು ಅಂತ ಕೂಡ ಹೇಳ್ಬೋದು. ಹಂಗಾಗಿ ಆಪ್ಷನ್ ಸಿ ಇಲ್ಲಿ ತಪ್ಪಾಗತ್ತೆ. ಇಷ್ಟೊಂದು ಅದ್ಭುತವಾದಂತ ಪ್ರಶ್ನೋತ್ತರಗಳು ನಿಮ್ಗೆ ಈ ಪಾಠದಲ್ಲಿ ಕ್ವಶನ್ ನಂಬರ್ ಟೂ ಅಂದ್ರೆ ಘಟಕ ಟೂ ನಲ್ಲಿ ಒಟ್ಟು ಈ ರೀತಿಯ ಒಂದು ಎಂಟು ಪ್ರಶ್ನೆಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ಇಡೀ ಪಾಠದ ಸಾರಾಂಶ ಇದು ಇಷ್ಟೇನೆ ಇರೋದು. ಹಂಗಾಗಿ ತೀವ್ರಗಾಮಿ ರಾಷ್ಟ್ರೀಯವಾದಿಗಳ ಉದಯ, ಸ್ವದೇಶಿ ಚಳುವಳಿಯ ಪ್ರಶ್ನೋತ್ತರಗಳನ್ನು ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನೂ ಅದ್ಭುತವಾದ ವಿಚಾರಗಳು ಈ ಪಠ್ಯ ಪುಸ್ತಕದಿಂದ ನಿಮ್ಗೋಸ್ಕರ ತಗೊಂಡ್ ಬರ್ತೀನಿ. ಅಲ್ಲಿಯವರೆಗೂ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಎಲ್ಲಾ ರೀತಿಯಲ್ಲಿ ಕೂಡ ಈ ಪ ಒಂದು ವಿಚಾರಗಳು ನಿಮ್ಗೆ ಇಂಪಾರ್ಟೆಂಟ್ ಆದ್ರೆ ಅದನ್ನು ಬೇರೆಯವ್ರಿಗೂ ಕೂಡ ತಿಳಿಸೋದ್ರ ಮುಖಾಂತರ ಮತ್ತೊಬ್ಬರ ಸಕ್ಸಸ್ ಅಲ್ಲಿಯೂ ಕೂಡ ನಿಮ್ಮ ಖುಷಿ ಕಾಣಬೇಕು ಅಂತ ಹೇಳ್ತಾ, ಕಾಣ್ತಾರೋ ಕ್ಯೂ ಆರ್ ಕೋಡ್ ನ ಮರಿಬೇಡಿ. ಇದನ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಒಂದು ನೀವು ನಮ್ಮ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ಒಯ್ಯೋಣ, ಒಂದು ಒಳ್ಳೆ ಡಿಜಿಟಲ್ ಬೋರ್ಡ್ ಟೆಕ್ನಾಲಜಿ ಲೆವೆಲ್ಗೆ ಇದನ್ನು ತರಬೇಕು ಅಂತಿದೆ. ಆ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us Ramesh. Thank you, bye.